ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಹೇಳಪ್ಪ.
ಓಕೆ, ಇದ್ ನೋಡ್ರಿ, ನಮ್ದ ಯುನಿಕ್ಸಿಲ್ ಕಂಪ್ನಿ ಅಂತ ಸರ್. ಈ ಯುನಿಕ್ಸಿಲ್ ಕಂಪ್ನಿ ಹೆಡ್ ಆಫೀಸ್ ಬಂದ್ಬಿಟ್ಟು ಎಲ್ಲಿ ಐತೆ ಅಂದ್ರೆ ರೀ, ಇಲ್ಲಿ ರಾಮ ಮಂದಿರ್ ರೋಡ್, ಗಾಂಧಿ ಚೌಕ್ ಕಡೆ ಐತ್ರಿ. ಇದ್ರ ಹೆಡ್ ಬಾಸ್ ಯಾರ್ದಾರ ಅಂದ್ರೆ MD Bagewadi sir ಅಂತ ಅದಾರಿ. ನಾವ್ ಇಲ್ಲಿ ಎದ್ರ ಸಂಬಂಧ ಬಂದೀವಿ ಅಂದ್ರೆ ರೀ, ಮನಿ ಒಳಗೆ ನಿರುದ್ಯೋಗಿಗಳ ಕುಂತಿರ್ತಾರಲ್ಲ ರೀ, ಅವ್ರಿಗೆ ನಾವು ಜಾಬ್ ಅಪಾರ್ಚುನಿಟಿ ಕೊಡಾಕ ಇಲ್ಲಿ ಬಂದೀವ್ರಿ. ಈಗ ನೋಡ್ರಿ, ನಮ್ ಕಡೆ ವೇಕೆನ್ಸಿ ಏನ್ ಖಾಲಿ ಇದೆ ಅಂದ್ರೆ ರೀ, ಎಕ್ಸಿಕ್ಯೂಟಿವ್ ಅಂದ್ರೆ ಎಜುಕೇಶನ್ ಪ್ಲಾನರ್ ಒಳಗ ವರ್ಕ್ ಮಾಡೋರ್ ಬೇಕಾಗಿದ್ದಾರೆ ನಮ್ಗ. ಮೇಲ್ ಫಿಮೇಲ್. ಏನ್ ವರ್ಕ್ ಏನಿರುತ್ತೆ ಅಂದ್ರೆ ರೀ, ಎಜುಕೇಶನ್ ಬಗ್ಗೆ ಕೌನ್ಸಿಲಿಂಗ್ ಮಾಡೋದು ಇರ್ತೈತ್ರಿ. ಮತ್ತೆ ನೀಟಾಗಿ ಪ್ರೆಸೆಂಟೇಶನ್ ಕೊಡೋದ್ರ ಮತ್ತೆ ಟೇಬಲ್ ವರ್ಕ್ ಇರ್ತೈತ್ರಿ ಅವ್ರಿಗೆ. ಮತ್ತೆ ಒಂದು ಅಸಿಸ್ಟೆಂಟ್ ಮ್ಯಾನೇಜರ್, ಇವ್ರಿಗೆ ಏನ್ ವರ್ಕ್ ಇರ್ತೈತಿ ಅಂದ್ರೆ ರೀ, ಎಜುಕೇಶನ್ ಬಗ್ಗೆ ಕೌನ್ಸಿಲಿಂಗ್ ಮಾಡೋದು ಇರ್ತೈತ್ರಿ, ಮತ್ತೆ ಟೇಬಲ್ ವರ್ಕ್ ಇರ್ತೈತ್ರಿ. ಅವ್ರಿಗೇನ್ರಿ ಡೈಲಿ ಒನ್ ಎನ್ರೋಲ್ಮೆಂಟ್ ಅಂದ್ರೆ ಏನ್ರಿ, ನಮ್ಮ ಕಂಪ್ನಿಯಿಂದ, ಯೂನಿಕ್ಸಿಲ್ ಕಂಪ್ನಿಯಿಂದ ಏನ್ ಲಾಭದಾಯಕ ಐತ್ ನೋಡ್ರಿ, ಅವ್ರಿಗೆಲ್ಲರಿಗೆ ಪೇರೆಂಟ್ಸ್ಗೆ ನಾವು ತೋರಿಸ್ಬೇಕ್ರಿ.
ಈಗ ಇಲ್ಲಿ ಕಂಪನಿ ಒಳಗೆ ಯಾವುದೇ ಮೋಸ ವಂಚನೆ ಏನು ನಡೆಯಲ್ಲ?
ಏನು ಇಲ್ಲ ಸರ್. ಎಲ್ಲ ಹೆಂಗದಾರ ಅಂದ್ರೆ ನಮ್ಗ ನಮ್ಮ ಸರ್ ಲೇಡೀಸ್ಗೆ ಲೇಡೀಸ್ ಟೀಚರ್ ಇದಾರೆ, ನಮ್ಗೆ ಲೇಡೀಸ್ ಲೇಡೀಸ್ ಟೀಚರ್ ಇದಾರೆ, ಬಾಯ್ಸ್ಗೆ ಬಾಯ್ಸ್ ಸರ್ಗಳು ಇದಾರೆ ನಮ್ ಕಡೆ. ಮತ್ತೆ ಎಲ್ಲ ಕ್ಯಾಮ್ರಾ ಸೆಕ್ಯೂರಿಟಿ ಇದಾವೆ ಸರ್ ನಮ್ ಕಡೆ.
ನೀವು ಎಷ್ಟು ವರ್ಷ ಆಯ್ತು ಮಾಡಕತ್ತ?
ಸರ್, ನಾ ಈಗ 2 ವರ್ಷ ಆಯ್ತಲ್ಲ ಸರ್ ಮಾಡಕತ್ತೀನಿ ನಾನು.
ಒಟ್ಟ ಲೇಡೀಸಿಗೂ ಸೇಫ್ಟಿ ಇದೆ
ಹಾ, ಲೇಡೀಸ್ಗೂ ಸೇಫ್ಟಿ ಇದೆ ಸರ್.
ಒಳ್ಳೆ ಕೆಲಸ ಅಂತ ಹೇಳ್ಬೋದು.
ಹಾ, ನಮ್ಮ ಮೇಡಮ್ ಇದ್ದಾರೆ, ಸೀಮಾ ಮ್ಯಾಮ್ ಅಂತ. ಲೇಡೀಸ್ಗೆ ಲೇಡೀಸ್ ನಮ್ ಸರ್ ಇದ್ದಾರೆ ನಮ್ಗೆ, MD Bagewadi sir ಅಂತ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸರ್ ವರುಣ್, ವರುಣ್ ಅಂತ. ನನ್ನ ಸರ್ ನೇಮ್ ಪೂಜಾರಿ ಅಂತ ಸರ್.
ಏನ್ ಕೆಲಸ ಮಾಡಿದ್ರಿ?
ಸರ್ ನೋಡ್ರಿ, ನಾ ಇಲ್ಲಿ ಎಜುಕೇಶನ್ ಬಗ್ಗೆ ಕೌನ್ಸಿಲಿಂಗ್ ಮಾಡ್ತೀನಿ ಸರ್ ನಾನು.
ಹ್ಮ್ ಹ್ಮ್
ಆಕ್ಚುಲಿ ನೋಡಿ ಸರ್, ನಮ್ದು ಇದು ಒಂದು ಯುನಿಕ್ಸಿಲ್ ಕಂಪ್ನಿ ಇದೆ. ಈ ಕಂಪ್ನಿಯಲ್ಲಿ ಇವಾಗ ಟೆಲಿಕಾಲಿಂಗ್ ಪೋಸ್ಟ್ ಇದೆ, ಆಮ್ಯಾಗೆ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್, ಆಮ್ಯಾಗೆ ಎಕ್ಸಿಕ್ಯೂಟಿವ್ ಅಂತೇಳಿ ಮೂರು ಪೋಸ್ಟ್ ಇದೆ ಸರ್. ಆಮ್ಯಾಗೆ ಫಿಮೇಲ್ ಆರ್ ಮೇಲ್ ಎರಡು.
ವರ್ಕ್ ಏನೇನು ಕೊಡ್ತಾರೆ ಮೇಡಮ್?
ಆಕ್ಚುಲಿ ನಮ್ದು ಆಫೀಸ್ ವರ್ಕ್ ಇರುತ್ತೆ, ಟೇಬಲ್ ವರ್ಕ್. ಆಮ್ಯಾಗೆ ಅದರಲ್ಲಿ ಫೀಲ್ಡ್ ಆಫೀಸರು ಬರ್ತಾರೆ, ಬಟ್ ಅದು ಮೇಲಿಗಿರುತ್ತೆ. ಅದು ಇಷ್ಟೇ ಹೊರಗಡೆ ಹೋಗಿ ಮಾಡೋದು. ಆಲ್ಮೋಸ್ಟ್ ಅಂತೂ ಎಲ್ಲಾನು ಆಫೀಸಲ್ಲೇ ಮಾಡ್ತೀವಿ.
ಆಫೀಸಲ್ಲಿ?
ಎಸ್, ಟೇಬಲ್ ವರ್ಕ್. ಎಲ್ಲಿ ಹೊರಗಡೆ ಬಿಸಿಲಲ್ಲಿ ಹೋಗೋದಿಲ್ಲ, ಏನಿಲ್ಲ, ಜಸ್ಟ್ ಟೇಬಲ್ ವರ್ಕ್ ಇರುತ್ತೆ.
ಲೇಡೀಸ್ ಕೆಲಸ ಮಾಡಕ್ ಏನು ಭಯ ಇಲ್ಲ?
ಇಲ್ಲ, ಇಲ್ಲ ಸರ್. ಏನು ಭಯ ಇಲ್ಲ, ಏನೂ ಇಲ್ಲ. ಫುಲ್ ಪ್ರೌಡ್ ಇಂದ ಮಾಡ್ಬೋದು. ಲೇಡೀಸಿಗೆ ಎಲ್ಲ ಸಪೋರ್ಟ್ ಇರುತ್ತೆ. ಆಮ್ಯಾಗೆ ನಾನು ಜೊತೆಯಲ್ಲೇ ಇರ್ತೀನಿ, ನಂಗೇನು ಪ್ರಾಬ್ಲಮ್ ಇರಂಗಿಲ್ಲ, ಮಾಡ್ಬೋದು ಆರಾಮ್ಸೆ.
ಈಗ ಆಲ್ರೆಡಿ ಎಷ್ಟು ಜನ ಲೇಡೀಸ್ ಇದ್ದಾರೆ ನಿಮ್ಮಲ್ಲಿ ಕೆಲಸ?
ಇವಾಗ ಆಲ್ಮೋಸ್ಟ್ ಒಂದು 20-25 ಮೆಂಬರ್ಸ್ ಇದ್ದಾರೆ ಸರ್. ಬಟ್ ಬೇರೆ ಬೇರೆ ಬ್ರಾಂಚಸ್ ಇರುತ್ತೆ ನಮ್ದು.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಕಡೆ ಸೆಟಪ್ ಮಾಡಿ ನಾವು ಒಂದೊಂದು ಟೀಮಲ್ಲಿ ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಬ್ರಾಂಚ್ ಎಲ್ಲಿ ಬರ್ತದೆ ಮೇಡಮ್?
ಇದು ಮೇನ್ ಬ್ರಾಂಚ್, ಇದು ಮೇನ್ ಹೆಡ್ ಆಫೀಸ್ ನಮ್ದು ವಿಜಯಪುರ ಗಾಂಧಿ ಚೌಕಲ್ಲಿದೆ. ಆಮೇಲೆ ಬ್ರಾಂಚಸ್ ಇರುತ್ತೆ ನಮ್ದು ಆಸ್ಪಾಸ್. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಅಂದ್ರೆ ಅಥಣಿ, ಶಾಪೂರ್ ಈ ತರ ಇರುತ್ತೆ ಹೊರಗಡೆ.
ಇಲ್ಲ, ಎಲ್ಲ ಯಾವ್ಯಾವ ತಾಲೂಕುಗಳಿಗೆ ಇದಾವು, ಯಾವ್ಯಾವ ಜಿಲ್ಲೆಗಳಿಗೆ ಅದಾವು ಅಂತ ಸ್ವಲ್ಪ ಏನಾರ ಐಡಿಯಾ ಇದೆ ಅಂತ.
ಇವಾಗ ಆಲ್ಮೋಸ್ಟ್ ನೋಡಿ ಸರ್, ಹೊಸಪೇಟೆಯಲ್ಲಿದೆ, ಬಳ್ಳಾರಿಯಲ್ಲಿದೆ, ಕುಷ್ಟಗಿಯಲ್ಲಿದೆ, ಆಮ್ಯಾಗೆ ಚಿಕ್ಕೋಡಿ, ಅಥಣಿ, ಶಾಪೂರ್. ಇವಾಗ ನೆಕ್ಸ್ಟ್ ಮತ್ತೆ ಪ್ಲಾನ್ ಮಾಡ್ತಾ ಇದೀವಿ ಸರ್ ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ, ಬಟ್ ಇನ್ನು ರೆಡಿ
ಎಲ್ಲಾ ತಾಲೂಕು ಮತ್ತು ಜಿಲ್ಲಾಗಳಲ್ಲಿ ವೇಕೆನ್ಸಿ ಖಾಲಿ ಇದಾವೆ?
ಇದೆ ಸರ್, ಇದೆ ಸರ್.
ಹಾ, ವೇಕೆನ್ಸಿ ಖಾಲಿ.
ಇದೆ ಸರ್, ಖಾಲಿ ಇದೆ ಸರ್.
ಎಜುಕೇಶನ್ ಏನ್ ಮುಗಿದಿರ್ಬೇಕು ಮೇಡಮ್?
ಏನ್ 10th pass ಆದ್ರೂ ಅಲ್ಲಿಂದ ಸ್ಟಾರ್ಟ್ ಸರ್. ಡಿಗ್ರಿ ಮಟ್ಟ ಇದೆ, ಹಂಗೇನಿಲ್ಲ. ಬಟ್ ಇದಕ್ಕೆ ಮೇನ್ ನಮ್ಮ ಹೆಡ್ MD sir ಇದ್ದಾರೆ. ಅಂದ್ರೆ ಯುನಿಕ್ಸಿಲ್ ಕಂಪನಿಗೆ ಮೇನ್ MD sir ಅಂತೇಳಿ ಇದ್ದಾರೆ. ಅವ್ರು ಆಲ್ಮೋಸ್ಟ್ ಎಲ್ರಿಗೂ ಹಿಂಗೆ ಟೀಮ್ ವೈಸ್ ಮಾಡಿ ಸೆಟ್ ಮಾಡಿಕೊಡ್ತಾರೆ.
ಸೆಟ್ ಮಾಡಿ.
ಎಸ್, ನಾನು ಜಸ್ಟ್ ಬ್ರಾಂಚ್ ಮ್ಯಾನೇಜರ್ ಅಂತ.
Branch manager.
Yes sir.
ಹ್ಮ್ ಹ್ಮ್ ಒಟ್ಟ ಎಲ್ಲ ಕೆಲಸ ಫೀಲ್ಡ್ ವರ್ಕ್ ಇದು ಇಲ್ಲ, ಆಫೀಸ್ ವರ್ಕ್?
ಆಫೀಸ್ ವರ್ಕ್ ಇರುತ್ತೆ ಸರ್.
ಸ್ಯಾಲ್ರಿ ಎಷ್ಟು ತನ ಕೊಡ್ಬೋದು ಎಕ್ಸ್ಪೆಕ್ಟ್?
ಸರ್, ಎಕ್ಸ್ಪೀರಿಯನ್ಸ್ ಮ್ಯಾಗಿರುತ್ತೆ ಅದು.
ಅಲ್ಲ, ಮಿನಿಮಮ್ ಎಷ್ಟು?
ಹಾ, ಮಿನಿಮಮ್ ಅಂದ್ರೆ 10 ಟು ಸ್ಟಾರ್ಟ್ ಆಗುತ್ತೆ.
ಎಲ್ಲಿ?
10,000 ಇಂದ. ಆಲ್ಮೋಸ್ಟ್ ಅವ್ರ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇತ್ತಂದ್ರೆ ಅವ್ರಿಗೆ ಜಾಸ್ತಿ 25, 30, 35, 50 ಮಟನೂ ಇರುತ್ತೆ, ಹಂಗೇನಿಲ್ಲ ಸರ್.
ಹಾ ಹಾ
ಅವ್ರವ್ರ ಎಕ್ಸ್ಪೀರಿಯನ್ಸ್ ಹೆಂಗ್ ಅವ್ರದ್ದು ಜಾಸ್ತಿ ಆಗಿರುತ್ತೆಲ್ಲ, ಅವರಿಗೆ ಸ್ಯಾಲ್ರಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಆಫೀಸ್ ವರ್ಕ್ ಕೆಲಸ ಅಂದ್ರೆ ಏನಿರ್ತೈತೆ ಮೇಡಮ್?
ಟೇಬಲ್ ವರ್ಕ್, ಕೌನ್ಸಿಲಿಂಗ್ ಮಾಡೋದು ಸರ್. ಜಸ್ಟ್ ಎಜುಕೇಶನ್ ಬಗ್ಗೆ ಮೋಟಿವೇಶನ್ ಮಾಡೋದು ಮಕ್ಕಳಿಗೆ. ಅಂದ್ರೆ ಆಲ್ಮೋಸ್ಟ್ ಇವಾಗ ವಿಲೇಜ್ ಅಲ್ಲಿ ಏನ್ ಮಾಡ್ತಾರೆ, ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಕಲ್ಸಂಗಿಲ್ಲ. ಸಾಕಪ್ಪ, ಇನ್ನ ಮ್ಯಾರೇಜ್ ಮಾಡಿಕೊಡೋಣ ಅಂತ ಹೇಳ್ತಾರೆ. ಬಟ್ ಅವರಿಗೆ ನಾವು ಮೋಟಿವೇಶನ್ ಮಾಡ್ತೀವಿ, ಆ ಫ್ಯಾಮಿಲಿಗೆ ನಾವು ಹೇಳ್ತೇವಿ, ಇಲ್ಲ, ಈಗಿನ ಜನ್ರೇಷನ್ ಒಳಗ ಮಕ್ಕಳು ಎಜುಕೇಶನ್ ಮಾಡಬೇಕು. ಹೆಣ್ಮಗು ಆಗ್ಲಿ ಗಂಡ್ ಮಗು ಆಗ್ಲಿ ಎಜುಕೇಶನ್ ತಗೊಳ್ಳೇಬೇಕು. ಇವಾಗ ಎಲ್ಲ ಡಿಜಿಟಲ್ ಇದೆ ಅಲ್ಲ ಇವಾಗ. ಆಮ್ಯಾಗೆ ಇವಾಗ ಏನಿದ್ರು ಎಲ್ಲ ಕಂಪ್ಯೂಟರ್ ವರ್ಕ್, ಆಲ್ಮೋಸ್ಟ್ ಕಂಪ್ಯೂಟರ್ ಮಾಡ್ಬೇಕು. ಕಂಪ್ಯೂಟರ್ ಮಾಡಿದ್ರೆ ಮುಂದೆಲ್ಲ ನಮ್ಮ ಭವಿಷ್ಯ, ಇಲ್ಲಾಂದ್ರೆ ಏನೂ ಇಲ್ಲ ಸರ್. ಯಾಕಂದ್ರೆ ಇವಾಗ ಎಷ್ಟೇ ನಾವು ಏನೇ ಮಾಡಿದ್ರು ನಮ್ಗೆ ಎಲ್ಲ ಕಂಪ್ಯೂಟರ್ ನಾಲೆಜ್ ಬೇಕು, ಆಮೇಲೆ ಹೊರಗಿನ ಜನರಲ್ ನಾಲೆಜ್ ಕೂಡ ಬೇಕು. ಇವಾಗ ನಾವು ಮನೆಯೊಳಗೆ ಕೂತ್ರೆ ನಮ್ಗೆ ಏನು ಸಿಗಂಗಿಲ್ಲ. ಹೊರಗಡೆ ಹೋಗಿ ಮಾಡಿದ್ರೆ ನಮ್ಗೆ ಎಲ್ಲಾನು ಸಿಗುತ್ತೆ. ಹೊರಗಿನ ನಾಲೆಜ್ ಹೆಂಗಿರುತ್ತೆ, ಹೊರಗೆ ಜನರು ಹೆಂಗಿರ್ತಾರೆ, ಅದ್ರ ಬಗ್ಗೆ ಎಲ್ಲ ನಮ್ಗೆ ತಿಳ್ಕೊಳಕ್ ಆಗುತ್ತೆ.
Okay.
Okay sir.
ತಮ್ಮ ಹೆಸರು?
ಸೀಮಾ ಮೇಡಮ್ ಅಂತ.
ತಮ್ದೇನು ವರ್ಕ್ ಇಲ್ಲಿ?
ನಾನು ಬ್ರಾಂಚ್ ಮ್ಯಾನೇಜರ್ ಸರ್.
ಮೇಡಮ್, ಈಗ ಈ ಉದ್ಯೋಗ ಮೇಳಕ್ಕೆ ನೀವು ಬಂದಿದ್ದೀರಿ. ಇವಾಗ ನಿಮ್ಮ ಉದ್ಯೋಗ ಏನೈತಿ? ಈಗ ಸ್ಟೂಡೆಂಟ್ಗಳು ಬಂದಿದ್ದಾರೆ, ನೀವು ಅವ್ರಿಗೆ ಏನೆಲ್ಲ ಪ್ರಶ್ನೆ ಕೇಳ್ತೀರಿ?
First of all, thank you sir opportunity ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾವು BS staffing solutions private limited, Bangalore ಯಲಹಂಕದಲ್ಲಿರೋದು, ಇಲ್ಲಿಂದ ಬಂದಿರೋದು. ನಾವು assemble operator and quality checking ಡಿಪಾರ್ಟ್ಮೆಂಟ್ಗಳಿಗೆ hiring ಮಾಡ್ತಿರೋದು. ನಮ್ದು ಬಂದ್ಬಿಟ್ಟು main manufacturing, like mobile manufacturing company, smart phone. So ಇದರಲ್ಲಿ ನಾವು ಏನಂತಂದರೆ, ಅಸೆಂಬಲ್ ಆಪರೇಟರ್ಗೆ SSLC, PUC, any degree, ITI, diploma, ಎಲ್ಲ ಎಜುಕೇಷನ್ ಇರೋರ್ನು ಕೂಡ ಹೈರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಕ್ವಾಲಿಟಿ ಡಿಪಾರ್ಟ್ಮೆಂಟ್ಗೆ PUC ಮೇಲ್ಪಟ್ಟೆ ಯಾವುದು ಎಜುಕೇಷನ್ ಇದ್ರೂ ಹೈರ್ ಮಾಡ್ಕೊತೀವಿ. ಸೊ ಇದರಲ್ಲಿ ನಾವು ಪ್ರೊವೈಡ್ ಮಾಡ್ತಿರೋದು ಏನಂತಂದರೆ, attractive salary with PF, ESI and free food, free transportation and free rooms. ನಮ್ಮ ಕಡೆಯಿಂದನೇ ರೂಮು ಕೂಡ ಪ್ರೊವೈಡ್ ಮಾಡ್ತೀವಿ. ಪ್ರತಿಯೊಂದು ಫೆಸಿಲಿಟೀಸು ಪ್ರೊವೈಡ್ ಮಾಡ್ತಿದ್ದೀವಿ. ಮೇಯ್ನ್ ನಾವು ಕಾನ್ಸಂಟ್ರೇಟ್ ಮಾಡ್ತಿರೋದು ಫಿಮೇಲ್ ಕ್ಯಾಂಡಿಡೇಟ್ಸ್, ಲೈಕ್ ಹಿಂದುಳಿದಂತಹ ಮಹಿಳಾ ಅಭ್ಯರ್ಥಿಗಳಿಗೆ, ತುಂಬಾ ಕಷ್ಟಪಟ್ಟು ಮೇಲ್ ಬರಬೇಕು ಅಂತ ಇರೋರಿಗೆ, ಎಜುಕೇಶನ್ ಅಲ್ಲಿ ಸ್ಟಾಪ್ ಆಗಿ ಅವರು ಮೇಲ್ ಬರಬೇಕು ಅಂತ ಅನ್ಕೊಂತಾ ಇರ್ತಾರೆ. ಕೆಲವೊಬ್ರು SSLCಗೆ ಸ್ಟಾಪ್ ಆಗಿರ್ತಾರೆ. ಸೊ ಅವರಿಗೂ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇವಾಗ ಉದ್ಯೋಗ ಮೇಳಕ್ಕೆ ಬಂದಿದ್ದೀವಿ ನಾವು ಬಿಜಾಪುರ. ಸೊ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬಾ ಹುಡುಗಿರೆಲ್ಲ ಬರ್ತಾ ಇದ್ದಾರೆ, ಪರ್ಸ್ಯೂಯಿಂಗ್ ಮಾಡ್ತಾ ಇರೋರು ಬರ್ತಾ ಇದ್ದಾರೆ. ಅವ್ರುಗಳು ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಈಗ ಬೆಂಗಳೂರಿಗೆ ಶಿಫ್ಟ್ ಆಗ್ತೀವಿ, ಅಲ್ಲಿಗೆ ಬರ್ತೀವಿ, ನಮ್ಮ ಕಡೆ PGಗೆನೆ ಬಂದ್ಬಿಟ್ಟು ಸ್ಟೇ ಮಾಡ್ಕೊಂತೀವಿ, ವರ್ಕ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ ಇಲ್ಲಿ.
ಮೇಡಮ್, ಈಗ ನಿಮ್ದು ಬ್ರಾಂಚ್ ಬೆಂಗಳೂರಲ್ಲಿ ಅಷ್ಟೇ ಇದೆ ಏನ್ ಬೇರೆ ಕಡೆ ಜಿಲ್ಲೆಗಳಲ್ಲೂ ಇದೆ?
ನಮ್ದು ಆಲ್ ಓವರ್ ಬ್ಯಾಂಗ್ಳೂರಲ್ಲಿ ಕಂಪ್ಲೀಟ್ ಇದೆ. Not only in Smart Mark manufacturing, ಬೇರೆ ಸೆಕ್ಟರ್ಗಳಲ್ಲೂ ಕೂಡ ನಾವು ಹೈರ್ ಮಾಡ್ಕೊಂತೀವಿ. ಬೇರೆ ಸೆಕ್ಟರ್ಗೂ ಕೂಡ ನಾವು ಕಳ್ಸ್ಕೊಡ್ತೀವಿ. ಇವಾಗ ಮೇನ್ ನಮ್ದು ಬೆಂಗಳೂರಲ್ಲಿದೆ. ಲೈಕ್ ನಾರ್ತ್ ಕರ್ನಾಟಕದಲ್ಲೂ ಕೂಡ ಇದೆ. ಅಂದ್ರೆ ನಾವು ಇವಾಗ ನಾವು ಮಾಡ್ತಾ ಇರೋದು ಜಾಬ್ ಫೇರ್ ಬಂದ್ಬಿಟ್ಟು ನಮ್ದು ಕಂಪ್ಲೀಟ್ ಬ್ಯಾಂಗ್ಳೂರಿಗೆನೆ ತಗೊಂತಾ ಇರೋದು.
ಮೇಡಮ್, ಈಗ ಡ್ಯೂಟಿ ಟೈಮಿಂಗ್ ಏನಿದೆ?
ಡ್ಯೂಟಿ ಟೈಮಿಂಗ್ ನಮ್ದು ಶಿಫ್ಟ್ ಅಲ್ಲಿ ಇರುತ್ತೆ. ಸೊ ಫಸ್ಟ್ ಮಾರ್ನಿಂಗ್ ಶಿಫ್ಟ್ ಇರುತ್ತೆ, morning shift, afternoon and night shift, three shift ಕೂಡ ಇರುತ್ತೆ. 24/7, 365 ಡೇಸು ಕೂಡ ನಮ್ಮ ಕಂಪ್ನಿ ರನ್ ಆಗ್ತಿರುತ್ತೆ. ಸೊ ಹಂಗಾಗಿ ಕಂಪ್ಲೀಟ್ ಎಲ್ಲ ಶಿಫ್ಟಲ್ಲೂ ವರ್ಕ್ ಇರುತ್ತೆ. ಸಂಡೇ ವೀಕ್ ಆಫ್ ಇರುತ್ತೆ.
ಅಲ್ಲ, ಸ್ಯಾಲ್ರಿ ಅಂತ ಹೇಳ್ಬೋದಲ್ಲ?
ಸ್ಯಾಲ್ರಿ ಅವ್ರು ಬಂದಾಗ ಅವ್ರ ಹತ್ರನೇ ಡಿಸ್ಕಸ್ ಮಾಡಿ ಹೇಳ್ತೀನಿ.
ಅಲ್ಲ, ಮಿನಿಮಮ್ ಎಷ್ಟು ಕೊಡ್ಬೋದು?
Minimum like 15 to 20 range.
ಅದೇ, ಹಾಂ.
15 ಅಬೋ ಅಂತ ಇರುತ್ತೆ.
ವರ್ಕ್ ಯಾವ್ಯಾವ ಇದೆ ಮೇಡಮ್?
ವರ್ಕ್ ಅಸೆಂಬಲ್ ಆಪರೇಟರ್ ಮತ್ತೆ ಕ್ವಾಲಿಟಿ ಚೆಕಿಂಗ್ ಅಲ್ಲಿ ಇರುತ್ತೆ. ಅನ್ಲೈಕ್ ಇವಾಗ ನಾನು ಅವರಿಗೆ ಈ ತರ ಹೇಳಿದ್ರು ಅರ್ಥ ಆಗಲ್ಲ, ಕಂಪ್ನಿ ಒಳಗಡೆ ಹೋದ್ರೆ ಅರ್ಥ ಆಗುತ್ತೆ. ಈಗ ನಮ್ದು MNC company ಆಗಿರೋದ್ರಿಂದ ಡಿಪಾರ್ಟ್ಮೆಂಟ್ಗಳು ತುಂಬಾ ಬ್ರಾಡ್ ಆಗಿದೆ, ತುಂಬಾ ದೊಡ್ಡದಾಗಿ, like different different departments ಅನ್ನೋ ಡಿಪಾರ್ಟ್ಮೆಂಟ್. ಲೈಕ್ ಇವಾಗ ನಾವು ಕಾಲೇಜ್ಗೆ ಹೋದ್ರೇನೆ ನೋಡ್ಬೋದು ಯಾವ ತರ ಡಿಪಾರ್ಟ್ಮೆಂಟ್ಗಳು ಡಿಫ್ರೆಂಟ್ ಆಗಿರ್ತವೆ, ಆರ್ಟ್ಸು, ಕಾಮರ್ಸು ಮತ್ತೆ ಸೈನ್ಸು ಅಂತ. ಅದೇ ತರ ನಮ್ದ್ರಲ್ಲಿ ಡಿಪಾರ್ಟ್ಮೆಂಟ್ ಚೇಂಜಸ್ ಇದೆ. ಲೈಕ್ ಅವ್ರ ಎಜುಕೇಶನ್ ಬೇಸಿಸ್ ಮೇಲೆ ಡಿಪಾರ್ಟ್ಮೆಂಟ್ಗಳಿಗೆ ಅಲೋಕೇಟ್ ಮಾಡ್ತಾರೆ.
ಬೆಂಗಳೂರಲ್ಲಿ ಎಲ್ಲಿ ಬರ್ತದೆ ಮೇಡಮ್ ತಮ್ಮ ಆಫೀಸ್?
ಇಂಡಸ್ಟ್ರಿಯಲ್ ಏರಿಯಾ, ದೇವನಹಳ್ಳಿ.
ಅಲ್ಲ, ಅಡ್ರೆಸ್ ಎಲ್ಲಿ ಬಂದು ಇಳ್ಕೋಬೇಕು, ಯಾವ ರೀತಿ ಬರಬೇಕು ಅನ್ನೋದು ಹೇಳಲ್ಲ ಅವ್ರು.
ಸರ್, ಅವರು ಜಸ್ಟ್ ಅವ್ರು ಊರ್ ಬಿಡ್ತಿದ್ದಂಗೆ ನಮ್ಗೆ ಕಾಲ್ ಮಾಡಿದ್ರೆ ಸಾಕು, ಅವ್ರು ರೀಚ್ ಆಗೋ ತನಕ ಟೇಕ್ ಕೇರ್ ಮಾಡ್ತೀವಿ ನಾವು.
ತಮ್ಮ ನಂಬರ್ ಹೇಳಿ.
ನನ್ನ ನಂಬರ್ ಇಲ್ಲೇ ಡಿಸ್ಪ್ಲೇ ಹಾಕಿದ್ದೀವಿ ಸರ್, 6364879543.
ಹಾಂ, ನಿಮ್ಗೆ ಸಂಪರ್ಕ ಮಾಡಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ತೀರಿ?
ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಅವ್ರು ಊರ್ ಬಿಟ್ಟಾಗ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಬಂದು ತಲುಪೋ ತನಕ ನಾನು ನೋಡ್ಕೊತೀನಿ.
ಇದರಲ್ಲಿ ಯಾವುದು ಮೋಸ ಏನೂ ಇಲ್ಲ?
ಏನು ಇಲ್ಲ ಸರ್. ಅವ್ರ ಹತ್ರ ನಾವು ಸಿಂಗಲ್ ರುಪೀಸ್ ಕೂಡ ಕಲೆಕ್ಟ್ ಮಾಡ್ಕೊಳಲ್ಲ. ಅವ್ರು ಬಂದ ಮೇಲೆ ಅವ್ರಿಗೆ ಜಾಬ್ ಕೊಟ್ಬಿಟ್ಟು, ಅವ್ರು ಕೆಲಸ ಮಾಡೋದ್ರ ಬೇಸಿಸ್ ಮೇಲೆ ಅವ್ರಿಗೆ ನಾವು ಸ್ಯಾಲ್ರಿ ಕೊಡ್ತೀವಿ. ಅವ್ರ ಕಡೆಯಿಂದ ನಮ್ಗೆ ಸಿಂಗಲ್ ರುಪೀಸ್ ಬೇಡ.
ಅಲ್ಲ, ಲೇಡೀಸು ಜೆಂಟ್ಸ್ ಎಷ್ಟು ಎಲ್ಲರೂ ಎಲ್ಲರದು ಏನ ಅವ್ರಿಗೆ ಅಂತೇಳಿ ಏನೈತಿ?
ಅಂದ್ರೆ ಫೀಮೇಲ್ಸ್ಗೆ ಇವಾಗ ತಗೊಂತಿದೀವಿ. ಮೇಲ್ಸ್ ಎಲ್ಲ ಕಂಪ್ಲೀಟ್ ಫುಲ್ ಆಗಿದೆ. ಸೊ ಅವರಿಗೆ ಓಪನಿಂಗ್ಸ್ ಇದ್ದಾಗ ನಾವು ಮೇಲ್ಗೂ ಕೂಡ ತಗೊಂತೀವಿ. ಇವಾಗ ಸದ್ಯಕ್ಕೆ ತಗೊಂತಿರೋದು ಫೀಮೇಲ್.
ಈ ಟ್ರೈನಿಂಗ್ ಏನು ಕೇಳ್ತಾರೆ ನೀವು ಪ್ರಶ್ನೆ ಅವ್ರಿಗೆ?
ಟ್ರೈನಿಂಗ್ ಪ್ರಶ್ನೆಗಳಂತಂದ್ರೆ ಸರ್, ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ನಾವು ಮಾಡ್ತಿರೋದ್ರಿಂದ ನಾವು ಫಸ್ಟ್ ನಾವ್ ಈ ತರ ಇರುತ್ತೆ, ಲೈಕ್ ಇವಾಗ ಅವರು ನಾನ್ ಸೆಕ್ಟರ್ ಇಂದ ಬಂದಿರ್ತಾರೆ, ನಾನ್ IT. So ಅವರಿಗೆ ನಾವೇನು ಅಂತಂದ್ರೆ ಈ ತರ ಇರುತ್ತೆ ಅನ್ನೋದು ಫಸ್ಟ್ ಟ್ರೈನಿಂಗ್ ಕೊಟ್ಬಿಟ್ಟು ಅವ್ರನ್ನ ನಾವು ಪುಷ್ ಮಾಡ್ತೀವಿ. ಸೊ ನಾವೇನೆ ಫಸ್ಟ್ ಟ್ರೈನಿಂಗ್ ಕೊಡೋದು, ಹೇಳ್ಕೊಡ್ತೀವಿ.
ಈಗ ಎಷ್ಟು ಸೆಲೆಕ್ಟ್ ಆಗಿದ್ದಾರೆ ಮೇಡಮ್?
ಸರ್, ಮ್ಯಾಕ್ಸಿಮಮ್ ಒಂದು 20 ರೀಚ್ ಆಗಿದ್ದಾರೆ ಸರ್. ನಾವು ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ.
ಈಗ 20 ವಿದ್ಯಾರ್ಥಿಗಳು ನಿಮ್ಮ ಕಂಪ್ನಿಗೆ ಬರ್ತೇವೆ ಅಂತೇಳಿ ಒಪ್ಕೊಂಡಿದ್ದಾರೆ.
ಸರ್, ನಾವು ಇದು ಈಗ ಬಂದಿರೋದು ಮಲಬಾರ್ ಗೋಲ್ಡ್ ವಿಜಯಪುರ ಶಾಪಿಂದ, ಸೀನಿಯರ್ ಎಕ್ಸಿಕ್ಯೂಟಿವ್ ಸೇಲ್ಸಲ್ಲಿ. ಓಕೆ, ಈಗ ಸೆಲೆಕ್ಷನ್ ಅಂದರೆ ಈಗ ಇನ್ನೊಂದು ರೌಂಡ್ ಇಂಟರ್ವ್ಯೂ ಇರ್ತದೆ ಶಾಪಲ್ಲಿ. ಅಲ್ಲಿ ಪಾಸ್ ಆಗಿದ್ರೆ ನಾವು ಫೈನಲ್ ಇಂಟರ್ವ್ಯೂ ಏನಿರ್ತದ ಬೆಂಗಳೂರಲ್ಲಿ ಸೆಲೆಕ್ಷನ್ ಮಾಡ್ತೀವಿ. ಈಗ ನಮ್ಮಲ್ಲಿ ಸೇಲ್ಸಲ್ಲಿ ಇರ್ತದ, ಮಾರ್ಕೆಟಿಂಗಲ್ಲಿ ಇರ್ತದ, ಮತ್ತು ಲೇಡೀಸ್ ಅಂದರೆ ಗೆಸ್ಟ್ ರಿಲೇಷನ್ ಇರ್ತದ. ಅವೆಲ್ಲ ಥರ ನಾವು ಜಾಬಲ್ಲಿ ತಗೊತೀವಿ. ಆಲ್ ಓವರ್ ಕರ್ನಾಟಕ ಇರ್ತದೆ ನಮ್ಮದು. ಈಗ ಸದ್ಯಕ್ಕೆ 43 ಶೋರೂಮ್ಸ್ ಇದೆ. ಆ ಶೋರೂಮ್ಸಲ್ಲಿ ಎಲ್ಲೆಲ್ಲಿ ವೇಕೆನ್ಸಿ ಇರ್ತಾವೋ ಎಲ್ಲ ಕಡೆನೂ ನಾವು ಹಾಕ್ತೀವಿ.
ಸರ್, ಏನು ಕೆಲಸ ಏನು ಸರ್?
ಗೋಲ್ಡ್ ಫೀಲ್ಡಲ್ಲಿ ಸರ್ ಇದು. ನಮ್ಮದು ಮಲಬಾರ್ Gold and Diamonds gold shop ಇರ್ತದೆ. ಅದರಲ್ಲಿ ನಿಮಗೆ ಸೇಲ್ಸ್ ಬರ್ತದೆ, ಗೋಲ್ಡ್ ಸೇಲ್ಸ್ ಬರ್ತದ. ಮತ್ತು ಲೇಡೀಸ್ ಅಂದರೆ ಸೇಲ್ಸು ಇರ್ತದ, ಮತ್ತು ಗೆಸ್ಟ್ ರಿಲೇಷನ್ ಅಂತ ಇರ್ತದೆ ಅಲ್ಲಿ ಶಾಪಲ್ಲಿನೇ. ಈಗ ಜೆಂಟ್ಸಲ್ಲಿ ಸೇಲ್ ಇರ್ತದ, ಮಾರ್ಕೆಟಿಂಗ್ ಇರ್ತದ, ಆ ಥರ ಸರ್.
Customer welcome ಮಾಡೋದು.
ಕಸ್ಟಮರ್ welcoming ಇರ್ತದ.
ಅದು ಇರುತ್ತೆ ಸರ್.
ಈಗ ನಾವೇ ಹೋಗಿ ಗೋಲ್ಡ್ಸ್ ಇದ್ರ ಬಗ್ಗೆ ಏನಾರು ಆಫರ್ ಇದೆ ಅಂದ್ರೆ ನಾವು ಕಸ್ಟಮರ್ಗೆ ಹೋಗಿ ಅಪ್ರೋಚ್ ಮಾಡ್ತೀವಿ, ಮನೆ ಮನೆ ಹೋಗಿ. ಅದು ನಮ್ಮದು ಮಾರ್ಕೆಟಿಂಗ್ ಟೀಮ್ ಕೆಲಸ ಮಾಡ್ತಾರೆ.
ಬೆಂಗಳೂರಾಗ ಎಲ್ಲಿ ಬರ್ತದೆ ಸರ್ ಅಡ್ರೆಸ್?
ಸರ್, ಬೆಂಗಳೂರಲ್ಲಿ ಟೋಟಲಿ ಈಗ ಸದ್ಯಕ್ಕೆ 22 ಶೋರೂಮ್ಸ್ ಇದೆ ಸರ್.
ಬೆಂಗಳೂರಲ್ಲಿ?
ಹೌದು. ನಮ್ಮದು ರೀಜನಲ್ ಆಫೀಸ್ ಬರೋದು ಶಿವಾಜಿನಗರ, ಡಿಕೆನ್ಸನ್ ರೋಡಲ್ಲಿ ನಮ್ಮದು ರೀಜನಲ್ ಆಫೀಸ್ ಬರ್ತದೆ ಸರ್. ಮತ್ತು ಆಲ್ ಓವರ್ ಕರ್ನಾಟಕನಲ್ಲಿ ಟೋಟಲಿ 20 ಶೋರೂಮ್ಸ್ ಇದೆ. ಟೋಟಲಿ ಔಟ್ ಆಫ್ ಕರ್ನಾಟಕ ಅಂದರೆ ಬೆಂಗಳೂರು ಬಿಟ್ಟು 20 ಶೋರೂಮ್ಸ್ ಇದೆ. ಮತ್ತು ಬೆಂಗಳೂರಲ್ಲಿನೇ 22, 23 ಶೋರೂಮ್ಸ್ ಇದೆ. ಟೋಟಲ್ ಕರ್ನಾಟಕ 43 ಶೋರೂಮ್ಸ್ ಇದೆ ಸರ್.
ಮತ್ತು ಈ ಕಂಪ್ನಿ ಕಡೆಯಿಂದ ನಮ್ಗೆ ಯಾಕೆ ಸೆಲೆಕ್ಷನ್ ಹಾಕಲ್ರಿ, ಸೆಲೆಕ್ಷನ್ ಆದವರಿಗೆಲ್ಲ ನಮ್ಮ ಕಂಪ್ನಿ ಕಡೆಯಿಂದ ಅವ್ರಿಗೆ ಫುಡ್ ಪ್ರೊವೈಡ್ ಮಾಡುತ್ತೆ ಸರ್. ಫುಡ್ ಆಗಲಿ ಅಥವಾ ಅಕಾಮಿಡೇಷನ್ ಎಲ್ಲ ಕಂಪ್ನಿ ಕಡೆಯಿಂದ ಪ್ರೊವೈಡ್ ಮಾಡ್ತೀವಿ ಸರ್.
ಕಂಪ್ನಿ ಕಡೆಯಿಂದ ಇರ್ತದೆ.
ಹಾಂ.
ಹೌದು.
ಅವ್ರು ಎನಿವೇರ್ ಕರ್ನಾಟಕ ಮಾಡಕ್ಕೆ ರೆಡಿ ಇರ್ಬೇಕು ಸರ್. ಎಲ್ಲ ಫೆಸಿಲಿಟಿ ಕೊಡ್ತಾರೆ ಸರ್.
ಎಜುಕೇಶನ್ ಏನು ಕೇಳ್ತಾರೆ sir?
Education PUC, degree, any degree ಇದ್ರೆ ನಡೀತದೆ ಸರ್. ಹೌದು.
ಸ್ಯಾಲ್ರಿ ಎಷ್ಟು ಮಾಡ್ತಾರೆ ಸರ್?
ಈಗ ಸ್ಯಾಲ್ರಿ ಅಂದ್ರೆ ಫಸ್ಟಿಗೆ ಟ್ರೈನಿಂಗ್ ಪೀರಿಯಡಲ್ಲಿ 17,500ಇಂದ ಸ್ಟಾರ್ಟಿಂಗ್ ಆಗ್ತದೆ ಸರ್ ಟ್ರೈನಿಂಗ್ ಪೀರಿಯಡಿಂದ. ಆಮೇಲೆ ಅವರು ಎಕ್ಸ್ಪೀರಿಯನ್ಸ್ ಆದಂಗೆ ಜಾಸ್ತಿ ಆಗ್ತದೆ ಸರ್.
ಈಗ ಊಟ ರೂಮ್ ಕೊಟ್ಟು ಒಂದು 17,000 ಕೊಡ್ತಾರೆ sir starting sir.
Starting, ಹಾಂ, ಟ್ರೈನಿಂಗ್ ಪೀರಿಯಡಲ್ಲಿ.
Training period.
6 month ಆಗಿದೆ, ಟ್ರೈನಿಂಗ್ ಪೀರಿಯಡ್ ಮುಗಿದ ಅಂದ್ರೆ ನಿಮಗೆ 20,000, 21,000 ಹಂಗೆ ಆಗ್ತದೆ ಸರ್. ಮತ್ತು ಇಯರ್ಲಿ ಇಯರ್ಲಿ ಇನ್ಕ್ರಿಮೆಂಟ್ ಇರ್ತದ.
ಈಗ ಎಲ್ಲೆಲ್ಲಿ ವೇಕೆನ್ಸಿ ತೊಗೊಳತ್ತೆ ಸರ್?
ಈಗ ಆಲ್ ಓವರ್ ಕರ್ನಾಟಕ ಇದೆ ಸರ್.
ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಹೋಗ್ಬೋದು.
ಹೌದು.
ಈಗ ಮೊನ್ನೆ ಒಂದು ಹೊಸ ಶೋರೂಮ್ ಐತೆ ಬಾಗಲಕೋಟೆಗೆ.
ಬಾಗಲಕೋಟೆಯಲ್ಲಿ ಹೊಸ ಶೋರೂಮ್ ಓಪನ್ ಆಯ್ತು ಲಾಸ್ಟ್.
ಅಪ್ಕಮಿಂಗ್ ಮತ್ತು ಬೆಂಗಳೂರಾಗ ಇನ್ನೊಂದು ಎರಡು ಶೋರೂಮ್ ಅಪ್ಕಮಿಂಗ್ ಇದಾವೆ ಸರ್. ಅಲ್ಲಿ ಶೋರೂಮ್ ಇದು ಮಾಡ್ತೀವಿ ಸರ್.
ಈಗ ನಾವು ಬಿಜಾಪುರದವ್ರು ಬಿಜಾಪುರ ಶೋರೂಮ್ದೊಳಗೆ ಮಾಡ್ಬೋದು.
ಮಾಡ್ಬಂದ್ರೆ ಅವರು ಮಾಡ್ಬೋದು ಸರ್.
ಏನು ತೊಂದರೆ ಇಲ್ಲ.
ಮತ್ತೆ ಮೇಗಿನವರು ನಮ್ಮ HR officer requirement ನೋಡ್ತಾರೆ ಸರ್. ಇಷ್ಟಿಷ್ಟೇ ಲಿಮಿಟ್ ಅಂತ ಇರುತ್ತೆ ಸರ್.
ಆ ಲಿಮಿಟ್ ಪ್ರಕಾರ.
ಆ limit
ಈಗ ನಮ್ಮ ಶೋರೂಮ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆಲ್ಲ ಅದ್ರ ಪ್ರಕಾರ ನಾವು ಇಲ್ಲೇ ತಗೊಂತೀವಿ. ಮತ್ತು ಬೇರೆ ಕಡೆ ರಿಕ್ವೈರ್ಮೆಂಟ್ ಇದೆ ಅಂದರೆ, ಈಗ ಸ್ಟೂಡೆಂಟ್ಸ್ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂದರೆ ನಾವು ಆಲ್ ಓವರ್ ಕರ್ನಾಟಕ ತಗೊಂತೀವಿ ಸರ್.
Sir, duty timing ಏನು?
ಡ್ಯೂಟಿ ಟೈಮಿಗೆ ನಮ್ಮದು ಬೆಳಗ್ಗೆ 10:15ಗೆ ಸ್ಟಾರ್ಟ್ ಆಗುತ್ತೆ ಸರ್. ಆಮೇಲೆ ಟೀ ಟೈಮ್ ಇರ್ತದೆ 12 ಓ ಕ್ಲಾಕ್ ಹಂಗೆ ಒಂದು 15 ಟು 30 ಮಿನಿಟ್ಸ್ ಒಳಗಡೆ ಇರ್ತದೆ. ಆಮೇಲೆ ಮಧ್ಯಾಹ್ನ 1 ಗಂಟೆಯಿಂದ ಊಟಕ್ಕೆ ಇರ್ತದೆ. 1 ಅವರ್ವರೆಗೂ 40-45 ಮಿನಿಟ್ಸ್ ಹಂಗೆ ಊಟಕ್ಕೆ ಟೈಮ್ ಇರ್ತದೆ. ಮತ್ತು ಅದು ಊಟ ಮುಗಿಸ್ಕೊಂಬಂದು ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ಇರ್ತದೆ ಒಂದು 15-20 ಮಿನಿಟ್ಸ್. ಆಮೇಲೆ ನೈಟ್ 8, 8:30 ಕ್ಲೋಸಿಂಗ್ ಇರ್ತದೆ ಸರ್.
8:30 close sir.
ನಿಮ್ಮ ಹೆಸರು?
ಬಸವರಾಜ್ ಪೂಜಾರಿ ಅಂತ ಸರ್. ನಾ ಸೀನಿಯರ್ ಎಕ್ಸಿಕ್ಯೂಟಿವ್ ಸರ್ ಸೇಲ್ಸಲ್ಲಿ.
ನೀವು ಮಹೇಂದ್ರ ಶೋರೂಮ್ ಕಂಪ್ನಿಯವ್ರು ಭಾಗವಹಿಸಿರಿ. ಈಗ ನಿಮ್ಮ ಕಂಪ್ನಿ ಒಳಗೆ ಯಾವ್ಯಾವ ಕೆಲಸಗಳು ಖಾಲಿ ಇದಾವು, ಅದ್ರ ಮಾಹಿತಿ ಏನೈತಿ?
ನಮ್ಮಲ್ಲಿ ಸೇಲ್ಸ್ ಸರ್ವಿಸ್ ರಿಲೇಟೆಡ್ ಪೋಸ್ಟ್ಗಳು ಇರ್ತಾವ್ರಿ. ನಿಮಗೆ ಪೋಸ್ಟ್ಗಳು ಬೇಕಾದ್ರೆ ನೋಡ್ಬೋದು, ನಮ್ಮ ಬ್ಯಾಕ್ ಎಂಡ್ ಅದಾವ ನಿಮಗೆ ಬೇಕಾದ್ರ. ಸರ್ವಿಸ್ನಾಗ ಏನದ ಸರ್ವಿಸ್ ರಿಲೇಟೆಡ್ ಇರ್ತಾವ, ಅಡ್ವೈಸರ್, ಆಮೇಲೆ ಬ್ಯಾಕ್ ಎಂಡ್ ಇರುತ್ತವೆ, ಆಮೇಲೆ ಸ್ಪೇರ್, ಹಿಂಗ್ ಪೋಸ್ಟ್ ಇರ್ತಾವ. ಸೇಲ್ಸ್ ನಲ್ಲಿ ಸೇಲ್ಸ್ ಕನ್ಸಲ್ಟೆಂಟ್, ಫೀಲ್ಡ್ ಸೇಲ್ಸ್ ಮಾಡೋದಿರುತ್ತೆ. ಆಮೇಲೆ ಶೋರೂಮ್ ನಲ್ಲಿ ಇರುತ್ತೆ, ಬ್ಯಾಕ್ ಎಂಡ್ ಪೋಸ್ಟ್ಗಳು ಇರುತ್ತವೆ.
ಶೋರೂಮ್ ಎಲ್ಲೆಲ್ಲಿ ಅದಾವ ನಿಮ್ಮ ಬ್ರಾಂಚ್?
ನಮ್ಮ ಬ್ರಾಂಚ್ ಇಲ್ಲಿ ಬಿಜಾಪುರ, ಜಮಖಂಡಿ, ಬಾಗಲಕೋಟೆ ಮೂರು ಬ್ರಾಂಚ್ ಅದಾವ.
ಇಲ್ಲ.
ಇದು ಸಂತೋಷ್ ಗ್ರೂಪ್ ಅಂತೇಳಿ ಒಂದು ಗ್ರೂಪ್ ನಮ್ದು. ಆ ಗ್ರೂಪ್ ನಲ್ಲಿ ಟ್ರ್ಯಾಕ್ಟರ್, ಆಮೇಲೆ ತನಿಷ್ಕಾ, ಗೋಲ್ಡ್, ಟೈಟನ್ ಇವೆಲ್ಲ ಹ್ಯಾಂಡ್ಲಿಂಗ್ ಬರ್ತವೆ. ಅಷ್ಟು ಫ್ರಾಂಚೈಸಿ ಅದಾವ, ಡಿಸ್ಟ್ರಿಬ್ಯೂಟರ್ ಅದಾವ ಅಷ್ಟು. ಡೀಲರ್ ನಾವು.
ಅಲ್ಲ, ಕೆಲಸ ಮಾಡೋದೆಲ್ಲಿ ಬಿಜಾಪುರ
ಬಿಜಾಪುರ, ಬಾಗಲಕೋಟೆ, ಜಮಖಂಡಿ ಮೂರು ಕಡೆ ಕೊಡ್ಬೋದು. ಅವ್ರ ಲೊಕೇಶನ್ ಪ್ರಿಫರ್ ಮಾಡಿದ್ರೆ ಅವ್ರು
ಅವ್ರು ಎಲ್ಲೆಲ್ಲಿ ನಿಯರ್ಸ್ ಆಗುತ್ತೆ ಅಲ್ಲಿ?
ಹಾ, ಅಲ್ಲಿ ಕೊಡ್ಬೋದ್ರಿ.
ಸ್ಯಾಲ್ರಿ ಎಷ್ಟು ಇದು ಮಾಡ್ತೀರಿ ಸರ್?
ಸ್ಯಾಲ್ರಿ ನಾವು ಎಕ್ಸ್ಪೀರಿಯನ್ಸ್ ಬೇಸ್ಡ್ ಕೊಡ್ತೇವ್ರಿ. ನಾರ್ಮಲಿ ಬೇಸಿಕ್ ಏನದ 12K ದಿಂದ 15K ತನಕ ಕೊಡ್ಬೋದ್ರಿ. ಅವ್ರದ್ದು ಏನ್ ಸ್ಕಿಲ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಇಂಟರ್ವ್ಯೂ ಏನೇನು ತಗೋತೀರಿ ನೀವು?
ನಾವ್ ಇಂಟರ್ವ್ಯೂ ಫೈನಲ್ ಇಲ್ಲಿ ಏನದ ಉದ್ಯೋಗ ಮೇಳನಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತೇವೆ. ಆಮೇಲೆ ಏನದ ನಮ್ಮ ಮೇನ್ ಬ್ರಾಂಚಿಗೆ ಅಲ್ಲಿ ಏನದ ಫೈನಲ್ ರೌಂಡ್ ಮಾಡ್ತೇವ್ರಿ.
ಅಲ್ಲಿ ಅವ್ರಿಗೆ ಕರೆಸ್ತೀರಿ?
ಹಾ, ಕರೆಸ್ತೇವ್ರಿ ಅಲ್ಲಿ. ಅಲ್ಲಿ ಕರೆಸಿ ಅವ್ರಿಗೆ ಒಂದು ಫೈನಲ್ ರೌಂಡ್ ತೋತೇವ್. ಫೈನಲ್ ರೌಂಡ್ ಆದ ಬಳಿಕ ಅವ್ರಿಗೆ ಸೆಲೆಕ್ಷನ್ ಮಾಡ್ತೇವೆ.
ಇಲ್ಲಿ ಇದ್ರಾಗ ಯಾವ್ದೇ ರೀತಿ ಮೋಸ ವಂಚನೆ ಏನೂ ಇಲ್ಲ?
ಏನು ಇರಂಗಿಲ್ಲ.
ಅವ್ರ ಕಡೆ ದುಡ್ಡು
ಇಲ್ಲಿ ಪಾರದರ್ಶಕ, ಏನು ಇರಂಗಿಲ್ಲ ಅಲ್ಲಿ. ಅವ್ರ ಕಡೆ ಯಾವ್ದು ಇರಲ್ಲ. ಇಲ್ಲಿ ಒಂದು ರೆಸ್ಯೂಮ್ ತೋತೇವ್, ಅಲ್ಲಿ ಫೋನ್ ಹಚ್ತಾರ, ಒಂದ್ ಶಾರ್ಟ್ ಲಿಸ್ಟ್ ಮಾಡಿ ಫೋನ್ ಹಚ್ತಾರ. ಇಲ್ಲಿ ಹೆಂಗ್ ಸ್ಕಿಲ್ ಮೇಲೆ ನಾವು ಬರ್ದಿರ್ತೀವಿ ಅವ್ರ ಮೇಲೆ, ಇದು ಚಲೋ ಹುಡುಗದ, ಇದು ಮಾಡ್ಬೋದು ಅಂತೇಳಿ. ಅವ್ರ ಸ್ಕಿಲ್ ಬೇಸಸ್, ಎಕ್ಸ್ಪೀರಿಯನ್ಸ್ ಇತ್ತ, ಬೇರೆ ಫೀಲ್ಡ್ ನಾಗ ಎಕ್ಸ್ಪೀರಿಯನ್ಸ್ ಇದ್ರು ನಾವು ಹೈರ್ ಮಾಡ್ತೇವೆ. ಇದ್ರಾಗ ಏನು ಮೋಸ ಏನು ಇರುದಿಲ್ಲ.
ಬಿಜಾಪುರದ ಎಲ್ಲಿ ಬರ್ತದೆ ಬ್ರಾಂಚ್?
ನಮ್ ಬಿಜಾಪುರ್ನಾಗ ಹೈಪರ್ ಮಾರ್ಟ್ ಎದುರುಗಡೆ ಮಹೀಂದ್ರ ಕಾರ್ ಶೋರೂಮ್ ಬರುತ್ತೆ.
ಮಹೇಂದ್ರ ಕಾರ್. ತಮ್ಮ ಹೆಸರು?
ನನ್ನ ಹೆಸರು ಸಿದ್ದು ಅಂತ ಹೇಳಿ. ನಾ HR manager ಇದ್ದೀನಿ ಅಲ್ಲಿ.
HR manager. Thank you. Madam, ಈಗ ಈ ಇದ್ರೊಳಗೆ ನೀವು ಕಾರ್ಯಕ್ರಮ ಬಂದಿಲ್ಲ.
Yes, sir.
ನೀವು ಯಾವ್ಯಾವ ವೇಕೆನ್ಸಿ ಖಾಲಿ ಅದಾವು, ಯಾವ್ಯಾವ ಇದು ಮಾಡೋದು?
ನಮ್ಮ ಕಡೆ ಇವಾಗ ಇರೋದು ಎಕ್ಸಿಕ್ಯೂಟಿವ್ ಎಜುಕೇಶನ್ ಪ್ಲಾನರ್ ವೇಕೆನ್ಸಿ ಖಾಲಿ ಇದೆ, ಟೆಲಿಕಾಲರ್ದು ಮತ್ತೆ ಅಸಿಸ್ಟೆಂಟ್ ಮ್ಯಾನೇಜರ್.
ಎಲ್ಲೆಲ್ಲಿ ನಿಮ್ಮ ಬ್ರಾಂಚ್ ಎಲ್ಲೆಲ್ಲಿ ಬರ್ತದೆ?
ನಮ್ದು ಮೇನ್ ಹೆಡ್ ಆಫೀಸ್ ಇರೋದು ಗಾಂಧಿ ಚೌಕ್, ಬಿಜಾಪುರ್.
ಈ ಆಫೀಸೇ ಕೆಲಸನೇ ವರ್ಕೆ ಇಲ್ಲೇ ಬಿಜಾಪುರದಾಗ?
ಇಲ್ಲ, ಔಟ್ ಸೈಡ್ ನಮ್ದು ಬ್ರಾಂಚಸ್ ಇದಾವೆ ಸರ್.
ಫೀಲ್ಡ್ ವರ್ಕು ಏನ?
ಆಫೀಸ್ ವರ್ಕ್ ಕೆಲಸ?
ಆಫೀಸ್ ವರ್ಕ್, ಫೀಲ್ಡ್ ವರ್ಕ್ ಎರಡು ಮಿಕ್ಸ್ ಇದೆ ಸರ್.
ಎರಡು ಮಿಕ್ಸ್. ಸ್ಯಾಲ್ರಿ ಎಷ್ಟು ಎಕ್ಸೆಪ್ಟ್ ಮಾಡ್ತೀನಿ?
ನಾವು ಹತ್ರ 10,000 sir.
Minimum 10,000?
10,000 sir. ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಜಾಸ್ತಿ ಕೂಡ ಮಾಡ್ತೀವಿ.
ನಮ್ಮ ಹೆಸರು?
ನಮ್ಮ ಹೆಸರು ಐಶ್ವರ್ಯ ಅಂತ.
ಏನು ಕೆಲಸ?
ನಮ್ದು ಇಲ್ಲಿ ಇವಾಗ ಎಕ್ಸಿಕ್ಯೂಟಿವ್ ಎಜುಕೇಶನ್ ಪ್ಲಾನರ್ ಆಗಿ ವರ್ಕ್ ಮಾಡ್ತಾ ಇರೋದು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.